ನಮಸ್ಕಾರ ಎ ಸ್ವಾಗತ ನಾನು ಅಮೀನ್ ಶೇಖ್ ಶಿಕ್ಷಣ ನಿರ್ಮಾತೃ ಪ್ರಶಸ್ತಿಗೆ ಯತ್ನಾಳ ಆಯ್ಕೆ ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ತು ರಿಜಿಸ್ಟರ್ ಮೈಸೂರು ಹಾಗೂ ಸೂರ್ಯ ಫೌಂಡೇಶನ್ ಬೆಂಗಳೂರು ಹಾಗೂ ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಇವರ ಒಂದು ಸಹಯೋಗದಲ್ಲಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಸಿಆರ್ಪಿಬಿಆರ್ಪಿ ಬಿಐಆಆರ್ಟಿ ಅವರನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಲು ಕೆಲವು ಮಾನದಂಡಗಳ ಆಧಾರದ ಮೇಲೆ ಆನ್ಲೈನ್ ಅರ್ಜಿ ಸ್ವೀಕರಿಸಿ ಅವುಗಳನ್ನು ಮೂರು ಹಂತದಲ್ಲಿ ನಿರ್ಣಯ ಕಮಿಟಿಯಿಂದ ನಿರ್ಣಯಿಸಿ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣ ಇಲಾಖೆ ಎಎಸ್ಎತ್ನರ್ ಬಿಐಆರ್ಡಿಬಿಆರ್ ಸಿಂಧಿಯವರನ್ನ ಅತ್ಯುತ್ತಮ ಬಿಐಆರ್ಟಿ ಶಿಕ್ಷಣ ನಿರ್ಮಾತೃ ಪ್ರಶಸ್ತಿಗೆ ಆಯ್ಕೆ ಮಾಡಿರುವ ಹೆಮ್ಮೆಯ ವಿಷಯವಾಗಿದೆ ಅಂತ ಶಿಕ್ಷಣ ಇಲಾಖೆಯ ಕ್ಷೇತ್ರ ಸಮನ್ವಯ ಅಧಿಕಾರಿ ಐಎಸ್ ಟಕೆ ಅವರು ತಿಳಿಸಿದರು ತಾಲೂಕಿನ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಅವರು ಮಾತನಾಡಿದರು ಇಂದು ಸಂದರ್ಭದಲ್ಲಿ ಶಿಕ್ಷಣ ನಿರ್ಮಾತೃ ಪ್ರಶಸ್ತಿಗೆ ಆಯ್ಕೆ ಮಾಡಿರುವ ಸಮಿತಿಗೆ ಧನ್ಯವಾದಗಳನ್ನು ತಿಳಿಸಿದರು ಶಿಕ್ಷಕ ಶಿಕ್ಷಣ ನಿರ್ಮಾತೃ ಪ್ರಶಸ್ತಿಗೆ ಎಎಸ್ ಯತ್ನಾಳ್ ಅವರ ಆಯ್ಕೆ ತುಂಬಾ ಸಂತೋಷ ನೀಡಿ ಅಂತ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ತಿಳಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ತು ಹಾಗೂ ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಇವರು ಒಂದು ನಡೆಸಿರ್ತಕ್ಕಂಥ ಉತ್ತಮ ರಾಜ್ಯ ಮಟ್ಟದ ಉತ್ತಮ ಸಿ ಆರ್ ಪಿ ಬಿ ಆರ್ ಪಿ ಬಿ ಆರ್ ಟಿ ಅವರ ಒಂದು ಆಯ್ಕೆ ಪ್ರಕ್ರಿಯೆಗಾಗಿ ಕೆಲವು ಮಾನದಂಡಗಳ ಆಧಾರದ ಮೇಲೆ ಆಯ್ಕೆಗಾಗಿ ಕೆಲವೊಂದಿಷ್ಟು ಆನ್ಲೈನ್ ಅರ್ಜಿಗಳನ್ನು ಕರೆದಿದ್ದರು ಆ ಒಂದು ನಿಟ್ಟಿನಲ್ಲಿ ನಾನು ಆನ್ಲೈನ್ ಅರ್ಜಿಗಳನ್ನು ನಾನು ಮಾಡಿದಂಥ ಕಾರ್ಯಗಳ ಒಂದು ಸಂಗ್ರಹವನ್ನು ಮಾಡಿಕೊಂಡು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿದ್ದೆ ಆ ಒಂದು ಸಂದರ್ಭದಲ್ಲಿ ಅವರು ಮೂರು ಹಂತದಲ್ಲಿ ನಿರ್ಣಯವನ್ನು ಕೈಗೊಂಡು ಅತ್ಯುತ್ತಮವಾಗಿರ್ತಕ್ಕಂಥ ಆನ್ಲೈನ್ ಅರ್ಜಿಗಳನ್ನು ಮತ್ತು ಕಾರ್ಯ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ನಿರ್ವಹಿಸಿದಂತಹ ಉತ್ತಮ ಸಿ ಆರ್ ಪಿ ಬಿ ಆರ್ ಪಿ ಬಿ ಆರ್ ಟಿ ಆಯ್ಕೆ ಮಾಡಿದ್ದಾರೆ ಅದರಲ್ಲಿಯೂ ಕೂಡ ನನ್ನ ಹೆಸರು ಪ್ರಪ್ರಥಮವಾಗಿ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿರುವುದರಿಂದ ನನಗೆ ಅತ್ಯುತ್ತಮವಾಗಿ ಖುಷಿಯಾಗುತ್ತದೆ ಈ ಒಂದು ಕಾರ್ಯವನ್ನು ನಿರ್ವಹಿಸಲಿಕ್ಕೆ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ನನ್ನ ಆಪ್ತ ಎಲ್ಲ ಸಿ ಆರ್ ಪಿ ಮಿತ್ರರು ಬಿ ಆರ್ ಪಿ ಮಿತ್ರರು ಈ ಒಂದು ಕಾರ್ಯಕ್ಕೆ ಹಾಗೂ ಬಿ ಆರ್ ಟಿ ಮಿತ್ರರು ಈ ಒಂದು ಕಾರ್ಯಕ್ಕೆ ಎಲ್ಲರೂ ಸಹಕಾರ ನೀಡಿರುತ್ತಾರೆ ಅದರ ಜೊತೆಗೆ ಪ್ರತಿ ಶಾಲೆಯ ಎಲ್ಲ ಮುಖ್ಯಗುರುಗಳು ಸಹ ಶಿಕ್ಷಕರು ಮತ್ತು ಪಾಲಕರು ಕೂಡ ಈ ಒಂದು ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಎಲ್ಲರೂ ಸಹಕಾರ ಕೊಡಿ ಕೊಟ್ಟಿರುತ್ತಾರೆ ಹಾಗಾಗಿ ಎಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ತು ಮೈಸೂರು ಸೂರ್ಯ ಫೌಂಡೇಶನ್ ಬೆಂಗಳೂರು ಹಾಗೂ ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಇವರ ಒಂದು ಸಹಯೋಗದಲ್ಲಿ ರಾಜ್ಯ ಮಟ್ಟದ ಉತ್ತಮ ಅತ್ ಅತ್ಯುತ್ತಮ ಬಿ ಆರ್ ಪಿ ಬಿ ಆರ್ ಸಿ ಬಿ ಐ ಆರ್ ಟಿ ಅವರನ್ನು ಆಯ್ಕೆ ಮಾಡಲು ಕೆಲವು ಮಾನದಂಡಗಳ ಆಧಾರದ ಮೇಲೆ ಆನ್ಲೈನಲ್ಲಿ ಅರ್ಜಿ ಕರೆದಿದ್ದು ಈ ಅರ್ಜಿಯನ್ನು ಸ್ವೀಕರಿಸಿದ ಮೂರು ಹಂತದಲ್ಲಿ ನಿರ್ಣಯವನ್ನು ಮಾಡಲಾಗ್ತದೆ ಈ ಮೂರು ಹಂತದ ನಿರ್ಣಯದಲ್ಲಿ ನಮ್ಮ ಕಾರ್ಯಾಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂಥ ಬಿ ಐ ಆರ್ ಟಿ ಆಗಿ ಅತಿ ಅತ್ಯುತ್ತಮ ಕ್ರಿಯಾಶೀಲರಾಗಿ ಹಾಗೂ ಸೃಜನಾತ್ಮಕ ಬಿ ಐ ಆರ್ ಟಿ ಆಗಿರುವಂಥ ನಮ್ಮ ಎ ಎಸ್ ಯತ್ನಾಳ್ ಇವರನ್ನು ಅತ್ಯುತ್ತಮ ಬಿ ಐ ಆರ್ ಟಿ ಶಿಕ್ಷಣ ನಿರ್ಮಾತ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದ್ದು ನಮಗೆ ಅತ್ಯಂತ ಹರ್ಷದಾಯಕವಾಗಿರುತ್ತದೆ ಇವರು ನಮ್ಮ ತಾಲೂಕಿನಲ್ಲಿ ಚೇತನ ಮಕ್ಕಳ ಶಿಕ್ಷಣಕ್ಕಾಗಿ ಹಾಗೂ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತ ನಿರ್ವಹಿಸ್ತಾ ಇದ್ದಾರೆ ಒಟ್ಟಾರೆ ಇವರು ಸಮನ್ವಯ ಶಿಕ್ಷಣದ ಅತ್ಯುತ್ತಮ ಕಾರ್ಯನಿರ್ವಹಿಸುವುದು ಗಮನಾರ್ಹವಾಗಿದೆ ಹೀಗೆ ಇವರ ಕಾರ್ಯ ಮುಂದುವರಿಯಲಿ ನಮ್ಮ ಎಲ್ಲರ ಸಹಕಾರವೂ ಇವರಿಗೆ ಇರುತ್ತದೆ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತೀವಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ